ನಮಸ್ಕಾರ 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 ಎಲ್ಲರಿಗೂ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ವಿಶೇಷವಾಗಿರುವಂಥ ಹೊಯ್ಸಳ ದೇವಸ್ಥಾನವನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೀವೇನಾದರೂ ಮೈಸೂರಿನವರಾಗಿದ್ದರೆ ನಂಜನಗೂಡಿಗೆ ಪ್ರವಾಸ ಮಾಡಿರ್ತೀರಾ. ಬೆಂಗಳೂರವರು ತುಂಬ ಜನ ನಂಜನಗೂಡಿಗೆ ಪ್ರವಾಸ ಬರ್ ಬಂದು ಬರ್ತಾ ಇರ್ತಾರೆ. ನಂಜನಗೂಡಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಹೆಡ್ತಲೆ ಅಂತ ಒಂದು ಊರಿದೆ. ಈ ಊರಿನಲ್ಲಿ ಎರಡು ಹೊಯ್ಸಳರ ಕಾಲದ ದೇವಸ್ಥಾನಗಳಿದಾವೆ. ಒಂದು ಲಕ್ಷ್ಮೀಕಾಂತ ದೇವಸ್ಥಾನ, ಇನ್ನೊಂದು ನಗರೇಶ್ವರ ದೇವಸ್ಥಾನ. ನಗರೇಶ್ವರ ದೇವಸ್ಥಾನದ ಒಂದು ಪರಿಚಯವನ್ನ ಈ ವಿಡಿಯೋದಲ್ಲಿ ನಿಮಗೆ ಮಾಡ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಈ ಹೆಡ್ತಲೆ ಅನ್ನೋ ಗ್ರಾಮ ಹೊಯ್ಸಳರ ಕಾಲಕ್ಕೆ ಒಂದು ಅಗ್ರಹಾರವಾಗಿದ್ದಂಥ ಒಂದು ಗ್ರಾಮ. ನೋಡಿ, ಈ ಊರಿನ ಮಧ್ಯಕ್ಕೆ ಲಕ್ಷ್ಮೀಕಾಂತ ದೇವಸ್ಥಾನ ಇದೆ. ಈಶಾನ್ಯ ದಿಕ್ಕಿನಲ್ಲಿ ಕೆರೆ ಹತ್ರ ನಮಗೆ ಈ ನಗರೇಶ್ವರ ದೇವಸ್ಥಾನ ಇದೆ, ಅಂದ್ರೆ ಈಶ್ವರನ ದೇವಸ್ಥಾನ. ವಿಶೇಷ ಏನಪ್ಪಾ ಅಂದ್ರೆ ಈ ಎರಡೂ ದೇವಸ್ಥಾನಗಳು ಹೊಯ್ಸಳ ಮೂರನೇ ವೀರಬಲ್ಲಾಳನ ಕಾಲದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಆತನ ದಂಡನಾಯಕ ಭೀಮಣ್ಣ ದಂಡನಾಯಕ ಅಂತ ಆತನ ಕಾಲದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇನ್ನೂ ಒಂದು ವಿಶೇಷ ಏನಪ್ಪಾ ಅಂದ್ರೆ ಈ ಈ ದೇವಸ್ಥಾನಗಳಲ್ಲಿ ಲಕ್ಷ್ಮೀಕಾಂತ ಮತ್ತೆ ನಗರೇಶ್ವರ ದೇವಸ್ಥಾನ ನಿರ್ಮಾಣ ಆಗಿರುವಂಥದ್ದು ಕಣಶಿಲೆಯಲ್ಲಿ, ಅಂದ್ರೆ ಗ್ರಾನೈಟ್ ಶಿಲೆಯಲ್ಲಿ. ಆದರೆ ಕೆತ್ತನೆ ನಮಗೆ ಬಳಪದ ಕಲ್ಲಿನ ಕೆತ್ತನೆ ಈ ಒಂದು ದೇವಸ್ಥಾನದಲ್ಲಿ ಕಂಡು ಬರುತ್ತೆ. ಅಂದ್ರೆ ಗಟ್ಟಿ ಶಿಲೆ ಆದ್ರೂ ಕೂಡ ಬಳಪದ ಕಲ್ಲಿನ ಒಂದು ಕೆತ್ತನೆಗಳನ್ನ ಈ ಒಂದು ದೇವಸ್ಥಾನದಲ್ಲಿ ಮಾಡಿದ್ದಾರೆ. ಬನ್ನಿ, ದೇವಸ್ಥಾನ ಹೇಗಿದೆ, ಒಳಭಾಗ ಹೇಗಿದೆ, ಹೊರಭಾಗ ಹೇಗಿದೆ ನೋಡೋಣ. ನೋಡಿ, ಈ ಒಂದು ದೇವಸ್ಥಾನ ಇರುವಂತ ಊರು ಹೆಡತಲೆ ಅಂತ ಇರುತ್ತೆ. ಅದೇ ಇಲ್ಲಿನ ಶಾಸನಗಳಲ್ಲಿ ಇದನ್ನ ಎಡತಲೆ ಅಂತ ಕರೆದಿದ್ದಾರೆ. ಅಂದ್ರೆ ಎ ಈಗ ಹಾ ಆಕಾರದಿಂದ ಹೆಡತಲೆ ಅಂತ ಕರೀತಾರೆ. ಈ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ಈ ದೇವಸ್ಥಾನದ ಒಳಭಾಗಕ್ಕೆ ಮೊದಲು ಇಲ್ಲಿ ಒಂದು ಮುಖಮಂಟಪವನ್ನ ನಾವು ನೋಡ್ತೀವಿ. ಮುಖಮಂಟಪ ಅಂದ್ರೆ ದೇವಸ್ಥಾನದ ಒಂದು ಭಾಗ ಇದು. ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಮಂಟಪ ಇರುತ್ತೆ, ಇದನ್ನ ಮುಖಮಂಟಪ ಅಂತ ನಾವು ಕರಿತೀವಿ. ಈ ಮುಖಮಂಟಪಕ್ಕೆ ಎರಡು ಕಂಬಗಳ ಒಂದು ಸಪೋರ್ಟ್ ಇದೆ. ಈ ಒಳಭಾಗಕ್ಕೆ ಹತ್ತೋದಕ್ಕೆ ಒಂದು ಮೂರ್ನಾಲ್ಕು ಮೆಟ್ಲನ್ನ ಇಟ್ಟಿದ್ದಾರೆ. ನಾವು ಮೆಟ್ಲನ್ನ ಹತ್ತಿ ಮೇಲ್ಭಾಗಕ್ಕೆ ಬರ್ತಾ ಇದ್ದಾಗೆ ನಮಗೆ ಮುಖ್ಯ ಪ್ರವೇಶ ದ್ವಾರ ಕಾಣಿಸುತ್ತೆ. ನೋಡಿ, ಇದೆಲ್ಲ ಗಟ್ಟಿ ಗ್ರಾನೈಟ್ ಕಲ್ಲು ಆದ್ರೂ ಕೂಡ ನಮಗೆ ಈ ಸೂಕ್ಷ್ಮವಾದ ಕೆತ್ತನೆಗಳನ್ನ ಮಾಡಿರೋದು ಇಲ್ಲಿ ಗೊತ್ತಾಗುತ್ತೆ. ಇನ್ನೊಂದು ಸ್ನೇಹಿತರೆ, ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದೇವಸ್ಥಾನದ ಪ್ರತಿಯೊಂದು ಕಲ್ಲಿಗೂ ನಂಬರಿಂಗ್ ಕೊಟ್ಟು ಅದನ್ನ ಬಿಚ್ಚಿ ಮತ್ತೆ ಜೋಡಿಸಿ ಜೀರ್ಣೋದ್ಧಾರ ಮಾಡಿರುವಂಥದ್ದು. ಕೆಲವು ಹೋಗಿರೋ ಕಲ್ಲುಗಳಿಗೆ ಮಾತ್ರ ಹೊಸ ಕಲ್ಲನ್ನ ಈ ರೀತಿಯಾಗಿ ಹೊಸ ಕಲ್ಲನ್ನ ಹಾಕಿದ್ದಾರೆ. ಸೊ ನಾವು ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ನೋಡಿ, ಇದು ದೇವಸ್ಥಾನದ ಒಳಭಾಗ. ಅಂದ್ರೆ ದೇವಸ್ಥಾನದ ಒಳಭಾಗದಲ್ಲಿ ನವರಂಗವನ್ನ ನೀವು ನೋಡ್ತಾ ಇದ್ದೀರಿ. ಈಗ ಒಟ್ಟು ಇಲ್ಲಿ ನಾಲ್ಕು ಕಂಬಗಳಿದೆ. ಈ ನಾಲ್ಕು ಕಂಬಗಳಿರೋದ್ರಿಂದ ನಾವು ಇದನ್ನ ನವರಂಗ ಅಂತ ಕರಿತೀವಿ ಸ್ನೇಹಿತರೆ. ನೋಡಿ, ಇದು ಗ್ರಾನೈಟ್ ಕಲ್ಲಾದ್ರೂ ಕೂಡ ನಾವು ನೋಡಿ, ನೀವು ಹೊಯ್ಸಳ ದೇವಸ್ಥಾನಗಳಲ್ಲಿ ನೋಡಿರ್ಬೋದು ಹೇಗೆ ಉಂಗುರಾಕಾರದ ರಚನೆಗಳನ್ನ ಮಾಡಿ ಕಂಬಗಳನ್ನ ಮಾಡಿರ್ತಾರೆ. ಅದೇ ರೀತಿ ಗಟ್ಟಿ ಶಿಲೆ ಆದ್ರೂ ಕೂಡ ಆ ಒಂದು ರಚನೆಗಳನ್ನ ಈ ಒಂದು ದೇವಸ್ಥಾನದಲ್ಲಿ ನಮ್ಮ ಹೊಯ್ಸಳ ಶಿಲ್ಪಿಗಳು ಮಾಡಿದ್ದಾರೆ. ಮತ್ತೆ ಈ ಚಾವಣಿ ಅಂತ ನಾವು ಕರಿತೀವಿ.
ಈ ಕಂಬಗಳ ಮೇಲ್ಭಾಗದಲ್ಲಿ ಚಾವಣಿ, ಆ ಚಾವಣಿನಲ್ಲಿ ನಾವು ಪದ್ಮಮಂಡಲದ ಭುವನೇಶ್ವರಿಗಳನ್ನ ನೋಡಬಹುದು. ಸ್ನೇಹಿತರೆ, ಈ ಒಂದು ಊರನ್ನ ಹಿಂದೆ ನಗರಾಪುರಿ ಪಟ್ಟಣ ಅಂತ ಕರೀತಾ ಇದ್ರಂತೆ. ಅದರಿಂದ ಇಲ್ಲಿನ ಒಂದು ದೇವರಿಗೆ ನಗರೇಶ್ವರ ಎಂಬುದಾಗಿ ಹೆಸರು ಬಂತು ಅಂತ ಕೂಡ ಗೊತ್ತಾಗುತ್ತೆ ನಮಗೆ. ನೋಡಿ, ಈಗ ನೀವು ನೋಡ್ತಾ ಇರುವಂಥದ್ದು ಮುಖ್ಯ ಗರ್ಭಗುಡಿ. ಗರ್ಭಗುಡಿಯಲ್ಲಿ ಶ್ರೀ ನಗರೇಶ್ವರ ಸ್ವಾಮಿ, ಅದರ ಮುಂಭಾಗಕ್ಕಿರೋದು ಶುಕನಾಸಿ. ಆ ಶುಕನಾಸಿನಲ್ಲಿ ನೀವು ಒಂದು ನಂದಿ ಮೂರ್ತಿಯನ್ನು ಕೂಡ ನೋಡಬಹುದು. ನೋಡಿ, ಎಷ್ಟು ಚೆನ್ನಾಗಿರುವಂಥ ಒಂದು ಗರ್ಭಗುಡಿ. ಆ ಗರ್ಭಗುಡಿಯ ಒಳಭಾಗದಲ್ಲಿ ಶ್ರೀ ನಗರೇಶ್ವರ ಸ್ವಾಮಿ. ನೋಡಿ, ಇದೇ ದೇವಸ್ಥಾನದ ನವರಂಗ ಭಾಗದಲ್ಲಿ ನಾವು ಗಣಪತಿ ಮೂರ್ತಿಯನ್ನು ಕೂಡ ನೋಡಬಹುದು. ಇಲ್ಲಿ ಗಣಪತಿ ಮೂರ್ತಿ ಅಲ್ಲದೆ ನಾವು ಇನ್ನೂ ಕೆಲವು ವಿಗ್ರಹಗಳನ್ನು ಕೂಡ ಇಲ್ಲಿ ಗಮನಿಸಬಹುದು ಸ್ನೇಹಿತರೆ. ಸೊ ಇಲ್ಲಿ ನೋಡ್ತಿದ್ರೆ ಇಲ್ಲಿ ಒಂದು ಶಿವಲಿಂಗದ ಮೂರ್ತಿ ಇದೆ. ಇದನ್ನು ಕಾಶಿ ವಿಶ್ವೇಶ್ವರ ಅಂತ ಕರೀತಾರೆ. ಮತ್ತು ಇಲ್ಲೂ ಒಂದು ಪುಟ್ಟ ಗಣಪತಿ ಮೂರ್ತಿ ಇದೆ. ಸೊ ಇಲ್ಲೂ ಕೂಡ ಇನ್ನೊಂದು ನಂದಿ ಮೂರ್ತಿಯನ್ನು ಕೂಡ ನಾವು ನೋಡಬಹುದು. ಇದೇ ನವರಂಗ ಭಾಗದಲ್ಲಿ ಇತ್ತೀಚೆಗೆ ಪ್ರತಿಷ್ಠಾಪನೆ ಮಾಡಿರುವಂಥ ಕಾಲಭೈರವನ ಒಂದು ಮೂರ್ತಿಯನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ನಾನು ಬೇರೆ ಎಲ್ಲೂ ನೋಡದೇ ಇರುವಂಥ ಒಂದು ವಿಶೇಷವಾದ ಒಂದು ಅಲಂಕಾರ ಇದೆ. ಏನಪ್ಪಾ ಅಂದ್ರೆ ಇಲ್ಲಿರುವಂಥ ಭುವನೇಶ್ವರಿಗೆ ಲೈಟಿಂಗ್ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಈವನ್ ದೊಡ್ಡ ದೊಡ್ಡ ಹೊಯ್ಸಳ ದೇವಸ್ಥಾನಗಳಲ್ಲಿ ಕೂಡ ಈ ರೀತಿಯ ಒಂದು ಬೆಳಕಿನ ವ್ಯವಸ್ಥೆಯನ್ನ ಮಾಡಿಲ್ಲ. ನೀವು ನೋಡ್ತಿದ್ದೀರಲ್ಲ, ನೋಡಿ ಇಲ್ಲಿ ಸಣ್ಣದಾಗಿ ಈ ತರದ ಲೈಟ್ಗಳನ್ನ ಹಾಕಿದ್ದಾರೆ. ನೇರವಾಗಿ ಇದು ಭುವನೇಶ್ವರಿ ಮೇಲೆ ಬೀಳೋ ತರ. ಇಲ್ಲಿ ಮಾತ್ರ ಅಲ್ಲ, ಎಲ್ಲಾ ಭುವನೇಶ್ವರಿಗಳಿಗೂ ಕೂಡ ಈ ರೀತಿಯ ಒಂದು ಲೈಟಿಂಗ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅಂದ್ರೆ ಇದನ್ನ ನಾವು ರಾತ್ರಿ ಹೊತ್ತು ಕತ್ತಲಿನಲ್ಲಿ ಈ ಈ ರೀತಿಯ ಬೆಳಕಿನಲ್ಲಿ ನೋಡೋದೇ ಒಂದು ಆನಂದ ಅಂತ ಹೇಳ್ಬಹುದು. ಆ ರೀತಿಯ ಒಂದು ಬೆಳಕಿನ ವ್ಯವಸ್ಥೆಯನ್ನ ಈ ಒಂದು ದೇವಸ್ಥಾನ ಮಾಡಿದ್ದಾರೆ. ನಮ್ಗಿದು ಬೇಲೂರು, ಹಳೇಬೀಡು, ಸೋಮನಾಥಪುರ ಅಂತ ದೇವಸ್ಥಾನಗಳಲ್ಲೇ ಇಂಥ ಒಂದು ವ್ಯವಸ್ಥೆಯನ್ನ ಮಾಡಿಲ್ಲ. ಆ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿದೆ ನೋಡೋದಕ್ಕೆ, ಕಣ್ಣಿಗೆ ಒಂಥರ ಆನಂದ ಅಂತ ಹೇಳ್ಬೋದು ಈ ಒಂದು ಬೆಳಕಿನಲ್ಲಿ ಈ ಭುವನೇಶ್ವರಿಯನ್ನ ನೋಡೋದಕ್ಕೆ. ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಸ್ನೇಹಿತರೆ, ನೋಡಿದ್ರಲ್ಲ ಹೆಡತಲೆಯ ಶ್ರೀ ನಗರೇಶ್ವರ ಸ್ವಾಮಿ ದೇವಸ್ಥಾನ. ನಂಗಂತೂ ತುಂಬಾ ತುಂಬಾ ಖುಷಿ ಆಯ್ತು. ನಂಜನಗೂಡಿಗೆ ಬಂದು ಇಷ್ಟತ್ರ ಇರುವಂತ ಒಂದು ದೇವಸ್ಥಾನವನ್ನ ನೋಡ್ಕೊಂಡು ನೋಡದೆ ಹೋಗೋದು ಎಂತ ಮಾತು. ನೀವು ನಂಜನಗೂಡಿಗೆ ಬಂದ್ರೆ ದಯವಿಟ್ಟು ಹೆಡತಲೆಗೆ ಬಂದು ಈ ಒಂದು ದೇವಸ್ಥಾನವನ್ನು ನೋಡಿ. ಆ, ಲಕ್ಷ್ಮೀಕಾಂತ ದೇವಸ್ಥಾನವನ್ನ, ಎರಡು ದೇವಸ್ಥಾನವನ್ನ ನೀವು ಈ ಊರಲ್ಲಿ ನೋಡ್ಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ಈ ದೇವಸ್ಥಾನದ ಅರ್ಚಕರ ಮನೆಯವರಾದ ಗೌರಮ್ಮನವರಿದ್ದಾರೆ. ಅಮ್ಮ ನಮಸ್ಕಾರ. ಅಮ್ಮ ಅಮ್ಮ ನಂಗಂತೂ ತುಂಬಾ ಖುಷಿ ಆಯ್ತು ಈ ದೇವಸ್ಥಾನ ನೋಡಿ.
ನಮಸ್ಕಾರ. ಹಾಂ ಹಾಂ
ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀರಾ, ತುಂಬಾ ಸ್ವಚ್ಛ ಮಾಡಿ ದಿನ ಪೂಜೆಗಳನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ. ಅಮ್ಮ, ಈ ದೇವಸ್ಥಾನ ಮೊದಲು ಯಾವ ತರ ಇತ್ತು?
ಮೊದ್ಲು ಅದೇ ಎಲ್ಲ ಇದಾಗ್ಬಿಟ್ಟಿತ್ತು, ಹಿಂಗೆ ಇತ್ತು ಎಲ್ಲ. ಎಲ್ಲೋ ಎಲ್ಲ ಅದು ಇದೊಂದು ಬಾಗಿಲಿರ್ಲಿಲ್ಲ, ಒಳಗಡೆ ಬಾಗಿಲಿರ್ಲಿಲ್ಲ.
ಹ್ಮ್ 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 ಹ್ಮ್
ಇವಾಗ ಬಾಗ್ಲು ಹಾಕಿದ್ರು, ಲೈಟ್ ಹಾಕಿಸ್ರು. ಹಿಂದೆ ಒಂದು ಲೈಟು ಇದ್ದು ಅಷ್ಟೇ.
ಅಂದ್ರೆ ಮಳೆ ಬಂದ್ರೆ ಎಲ್ಲ ಸೋರ್ತಾ ಇತ್ತಾ?
ಸುರಿತಿತ್ತು, ಎಲ್ಲ ಸುರಿತಿತ್ತು ಫುಲ್ಲು, ಎಲ್ಲ ಗೋಡೆ ಎಲ್ಲ ಬಿಟ್ಬಿಟ್ಟಿತ್ತು.
ಹ್ಮ್ ಹ್ಮ್
ಇವಾಗೆಲ್ಲ ನಮ್ಮ ಹುಡುಗ ನಿಂತ್ಕೊಂಡು ಇದನ್ನು ಮಾಡಿಸ್ಲೇಬೇಕು ನನ್ನ ತಲೆಯಲ್ಲಿ ಅಂತಂದ್ಬಿಟ್ಟು ಮಾಡಿಸಿ ಇದೇನು ಇಷ್ಟಕ್ಕಾಯಿತು.
ಹಾ ಹಾ ಹ್ಮ್
ಶ್ರೀನಿವಾಸ್ ಸರ್ ಅವ್ರು ನಿಂತ್ಕೊಂಡು ಅವರಿಂದ ಇದ್ದು ದೇವಸ್ಥಾನ ಎಲ್ಲ ಆಯಿತು.
ಹ್ಮ್ ಅಂದ್ರೆ ಜೀರ್ಣೋದ್ಧಾರ ಮಾಡಿಸಿದ್ದಾರೆ.
ಹ್ಞೂ ಮಾಡಿ
ಹಾಂ, ಅದೇ ಇವಾಗ ಲೈಟಿಂಗ್ ವ್ಯವಸ್ಥೆ ಅಂತೂ ಅದ್ಭುತವಾಗಿದೆ ಒಳಗೆ. ಅದೇ ಯಾರು ಮಾಡಿಸಿದ್ದಮ್ಮ?
ಅವರೇ ರಾಜಶೇಖರ್ ಅಂತ ಅವರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು, ತೆರಕಣಂಬಿ ಅವರು ಮೈಸೂರಲ್ಲಿ ಮೈಸೂರಲ್ಲಿದ್ದರು.
ರಾಜಶೇಖರ್ ಅಂತ. ಹಾಂ ಹಾಂ, ಸಬ್ ಇನ್ಸ್ಪೆಕ್ಟ್ರು ತೆರಕಣಂಬಿ ಅವರು. ಹಾಂ ಹಾಂ ಹ್ಞೂ
ಅವರು ಲೈಟ್ ಅರೇಂಜ್ಮೆಂಟ್ ನಾನು ಮಾಡಿಸ್ತೀನಿ.
ಹಾಂ. ಸ್ನೇಹಿತರೆ ನೋಡಿ,
ಅವರು ಇನ್ನೊಬ್ಬರು ಮಾದೇಸ್ವಾಮಿ ಅಂತ,
ಮಹದೇವಸ್ವಾಮಿ ಮತ್ತು ರಾಜಶೇಖರ್ ಅವರು.
ಇಬ್ಬರು ನಿಂತ್ಕೊಂಡು ಇದನ್ನು ಲೈಟ ಇಲ್ಲಿ ಹಿಂಗೆ ಇರಬೇಕು, ಹಿಂಗೆ ಹಾಕ್ಬೇಕು ಅಂತ ಸುತ್ತ ಎಲ್ಲ ಹಾಕಿ.
ಹಾಂ ಹ್ಞೂ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಹ್ಞೂ ಸ್ನೇಹಿತರೆ ನೋಡಿ, ರಾಜಶೇಖರ್ ಮತ್ತು ಮಹದೇವಸ್ವಾಮಿ ಅನ್ನೋ ಇಬ್ಬರು ಮಹನೀಯರು ಈ ಒಂದು ದೇವಸ್ಥಾನಕ್ಕೆ ಈ ರೀತಿಯ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ವಂಡರ್ಫುಲ್ ಮಾತ್ರ, ವಂಡರ್ಫುಲ್ ಕಾನ್ಸೆಪ್ಟ್ ಇದು. ಬೇರೆ ಎಲ್ಲ ದೇವಸ್ಥಾನಗಳು ಈ ರೀತಿಯ ಒಂದು ಬೆಳಕಿನ ವ್ಯವಸ್ಥೆಯನ್ನು ಮಾಡಿದ್ರೆ ಅದ್ಭುತವಾಗಿರುತ್ತೆ, ತುಂಬ ಸೌಂದರ್ಯ ಇಮ್ಮಡಿಸುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ನಿತ್ಯ ಪೂಜೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ವ?
ಹಾಂ, ನಮ್ಮ ನಮ್ಮ ಮನೆಯವರು ಅವರು ಋಷಭೇಂದ್ರ ಅಂತ, ನಮ್ಮ ಮನೆಯವ್ರ ಹೆಸರು ನಾಗರಾಜು.
ನಮ್ಮ ನಿಮ್ಮ ಮನೆಯವ್ರ ಹೆಸರಮ್ಮ? ವೃಷಭೇಂದ್ರ ನಾಗರಾಜು ಅಂತ. ಸ್ನೇಹಿತರ, ನಿತ್ಯ ಪೂಜೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅರ್ಚಕ ಕುಟುಂಬದವರು. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳೋಣ. ನಮಸ್ಕಾರ ಸ್ನೇಹಿತರೆ. ಹೆಡತಲೆಯ ಶ್ರೀ ನಗರೇಶ್ವರ ಸ್ವಾಮಿ ದೇವಸ್ಥಾನದ ಒಳಭಾಗವನ್ನು ನೋಡಿದ್ವಿ. ಈಗ ಹೊರಭಾಗ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಇದು ಅಚ್ಚುಕಟ್ಟಾಗಿ ಜೀರ್ಣೋದ್ಧಾರ ಮಾಡಿರೋದ್ರಿಂದ ನಮಗೆ ಕೆಳಭಾಗದಲ್ಲಿ ಜಗತಿಯನ್ನು ಕಾಂಕ್ರೀಟ್ ಹಾಕಿ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಈ ದೇವಸ್ಥಾನದ ಅಧಿಷ್ಠಾನಕ್ಕೆ ಸುಮಾರು ಒಂದು ಆರು ಪಟ್ಟಿಕೆಗಳಿದೆ, ಅಂದರೆ ಏನು ಕೆತ್ತನೆಗಳಿಲ್ಲ. ಅದರ ಮೇಲ್ಭಾಗದಲ್ಲಿರುವಂಥದ್ದು ಮೂಲ ದೇವಸ್ಥಾನದ ಹೊರಗೋಡೆಗಳು, ಅಂದರೆ ಗ್ರಾನೈಟ್ನಲ್ಲಿ ನಿರ್ಮಾಣ ಮಾಡಿರುವಂಥ ಹೊರಗೋಡೆಗಳು. ಸೊ ಇದರಲ್ಲಿ ನಾವು ಜಂಗ ಮತ್ತು ಪುನರ್ಜಂಗ ಅಂತ ಕರಿತೀವಿ, ಎರಡು ಪೋರ್ಷನ್ ಇದೆ. ಸೊ ಇಲ್ಲಿ ಏನು ನಮಗೆ ಸೂಕ್ಷ್ಮ ಕೆತ್ತನೆಗಳು ಕಾಣದೇ ಇದ್ದರೂ ಕೂಡ ದೇವಸ್ಥಾನದ ಶಿಖರಗಳ ಕೆಲವು ಮಾದರಿಗಳನ್ನು ನೋಡಬಹುದು. ಮತ್ತು ಈ ಕುಡ್ಯ ಸ್ತಂಭಗಳು ಅಂತೀವಿ, ಆ ಕುಡ್ಯ ಸ್ತಂಭಗಳ ರಚನೆಗಳನ್ನು ನೋಡಬಹುದು. ವಿಶೇಷ ಏನಪ್ಪ ಅಂದರೆ ಈ ದೇವಸ್ಥಾನಕ್ಕೆ ಗ್ರಾನೈಟ್ ಕಲ್ಲಿನಲ್ಲೇ ನಿರ್ಮಾಣ ಮಾಡಿರೋ ಮೂಲ ಶಿಖರ ಕೂಡ ಇವತ್ತಿಗೂ ಕೂಡ ಉಳಿದಿದೆ. ಗ್ರೇಟ್ ಅಂತ ಹೇಳ್ಬಹುದು. ಅದ್ರ ಮೇಲ್ಭಾಗದಲ್ಲಿ ಒಂದು ಕಲಶ ಇದೆ. ಈಗ ನೀವು ನೋಡ್ತಾ ಇರುವಂಥದ್ದು ಶಿಖರದ ಭಾಗ. ನೋಡಿ, ಎಷ್ಟು ಚೆನ್ನಾಗಿ ಬಳಪದ ಕಲ್ಲಿನಲ್ಲೇ ಮಾಡಿರೋಷ್ಟು ನಯ ನಾಜೂಕಿನಿಂದ ಈ ಒಂದು ಗ್ರಾನೈಟ್ ಕಲ್ಲಿನಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ಸೊ ಈ ಭಾಗದಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕೆಳಭಾಗಕ್ಕೆಲ್ಲ ಹಾಕಿರುವಂಥದ್ದು ಹೊಸದಾದ ಕಲ್ಲು. ಅದ್ರ ಮೇಲ್ಭಾಗಕ್ಕೆ ನಾವು ಆ ಕಲರ್ ಡಿಫ್ರೆನ್ಶಿಯೇಟ್ ಕೂಡ ನೀಟಾಗುತ್ತೆ. ಅದ್ರ ಮೇಲ್ಭಾಗದಲ್ಲಿ ಎಲ್ಲೆಲ್ಲಿ ಕಲ್ಲು, ಹಳೆ ಕಲ್ಲು ಹೋಗಿದೆ, ಎಲ್ಲ ಹೊಸಾಕಿ ದೇವಸ್ಥಾನವನ್ನು ತುಂಬ ಸುಂದರವಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ದೇವಸ್ಥಾನದ ಹಿಂಭಾಗ ಇದು. ಹಿಂಭಾಗವನ್ನು ನೋಡ್ತಾ ಇದ್ದೀವಿ ನಾವು. ನೋಡಿ, ಇಡೀ ದೇವಸ್ಥಾನದ ಒಂದು ಪೂರ್ಣ ನೋಟ ನಮಗೆ ಈ ವಿಡಿಯೋ ವಿಡಿಯೋದಲ್ಲಿ ಕಾಣಿಸುತ್ತೆ. ಸೊ ತುಂಬ ಸುಂದರವಾಗಿ ಈ ಒಂದು ದೇವಸ್ಥಾನವನ್ನು ಮೇಂಟೈನ್ ಮಾಡಿದ್ದಾರೆ. ಸೊ ಅರ್ಚಕ ಕುಟುಂಬದವರಿಗೆ ನಾವು ತುಂಬ ಧನ್ಯವಾದಗಳನ್ನು ಹೇಳೋಣ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಮರೀದೆ ನಂಜನಗೂಡಿಗೆ ಬಂದರೆ ಅಲ್ಲಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರೋ ಎಡತಲೆಗೆ ಬನ್ನಿ. ಎಡತಲೆಯ ಕೆಲವು ದೇವಸ್ಥಾನಗಳನ್ನು ನೀವು ದಯವಿಟ್ಟು ನೋಡಿ. ತುಂಬ ಸುಂದರವಾಗಿರುವಂಥ ದೇವಸ್ಥಾನಗಳು. ಈ ದೇವಸ್ಥಾನ ಅಷ್ಟೇ ಅಲ್ಲ, ಇಲ್ಲಿಂದ ಮುಂದೆ ಎರಡು ಕಿಲೋಮೀಟರ್ ದೂರದಲ್ಲಿ ಹೆಮ್ಮರಗಾಲ ಅಂತಿದೆ. ಅಲ್ಲಿ ಸಂತಾನ ವೇಣುಗೋಪಾಲ ಕೃಷ್ಣಸ್ವಾಮಿ ದೇವಸ್ಥಾನ ಇದೆ. ಈ ಹೊಯ್ಸಳ ವಿಜಯನಗರ ಕಾಲದ ದೇವಸ್ಥಾನ ಅದು. ಅದನ್ನು ಕೂಡ ನೀವು ನೋಡಬಹುದು. ಇನ್ನು ಮುಂದೆ ನಮಗೆ ಹುಲ್ಲಳ್ಳಿ ಅಂತಿದೆ, ಅಲ್ಲೂ ಕೂಡ ಕೆಲವು ದೇವಸ್ಥಾನಗಳಿದ್ದಾವೆ. ಸೊ ಈ ಭಾಗದಲ್ಲಿ ಜನರಿಗೆ ಹೆಚ್ಚು ಪರಿಚಿತವಲ್ಲದ ದೇವಸ್ಥಾನಗಳು ತುಂಬ ಇದ್ದಾವೆ. ಸಂಶೋಧನಾರ್ಥಿಗಳು, ವಿದ್ಯಾರ್ಥಿಗಳು, ಇತಿಹಾಸ ಏನು ಇತಿಹಾಸದ ಬಗ್ಗೆ ಯಾರೇ ಒಲವಿರೋರು ಈ ಭಾಗಕ್ಕೆ ಬಂದರೆ ಹಲವು ದೇವಸ್ಥಾನಗಳನ್ನು ಭೇಟಿ ಮಾಡಬಹುದು. ಅದರಲ್ಲಿ ಬಹುಮುಖ್ಯವಾಗಿ ನೋಡುವಂಥದ್ದು ಎಡತಲೆಯ ಶ್ರೀ ಲಕ್ಷ್ಮೀಕಾಂತ ಮತ್ತು ಶ್ರೀ ನಗರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ನೀವು ವಿಡಿಯೋ ನೋಡ್ತಾ ಇರೋರು ಖಂಡಿತ ಈ ಈ ಊರಿಗೆ ಬಂದು ಈ ದೇವಸ್ಥಾನಗಳನ್ನು ನೋಡ್ತೀರಾ ಅಂತ ಭಾವಿಸ್ತೇನೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಿ. ನಮಸ್ಕಾರ.